Let noble thoughts come to us from every side. Lead us from unreal to real, lead us from dark to light, lead us from death to immortality. ವಿಶ್ವವೇದಿಕೆ ನಮಸ್ಕರಿಸುತ್ತಾ, ಜೀವನ್ಮುಕ್ತ ಎಲ್ಲ ಗುರುಗಳಿಗೂ ನಮಸ್ಕರಿಸುತ್ತಾ, ಸನ್ಮಾರ್ಗವನ್ನು ತೋರಿಸಿರ್ತಕ್ಕಂಥ ನಮ್ಮ ಗುರುಗಳು ಆದಂತಹ ರತ್ನಾಕರಂ ವಿಶ್ವನಾಥ ರಾಜುಗಳ ಪಾದ ಚರಣಗಳಲ್ಲಿ ನಮಿಸುತ್ತಾ, ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ ಸತ್ಯಕಾಮ ಲಾಡ್ಜಿನ ವತಿಯಿಂದ ಹಾಗೂ ವಿವಿಧ ಲಾಡ್ಜ್ಗಳ ವತಿಯಿಂದ. ಈ ಒಂದು ಸುವರ್ಣ ಮಹೋತ್ಸವದ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರಿಗೂ ಮೊದಲೇ ಗೊತ್ತಿರ್ತಕ್ಕಂಥ ನಮ್ಮ ಹಿರಿಯ ಸೋದರಿ ಕೆ ಪಾರ್ವತಮ್ಮನವರು, ನಿಕಟ ಪೂರ್ವ ಕಾರ್ಯದರ್ಶಿ, ಕರ್ನಾಟಕ ಥಿಯಾಸಫಿಕಲ್ ಫೆಡರೇಷನ್, ಬೆಂಗಳೂರು. ಪ್ರಾರಂಭದಲ್ಲಿ ಅವರು ನಿಟ್ಟೂರು ಲಾಡ್ಜ್ ಸದಸ್ಯರಾಗಿ, ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ, ಜೊತೆ ಜೊತೆಯಲ್ಲೇ ಥಿಯಾಸಫಿ ಪ್ರಚಾರದಲ್ಲಿ ತೊಡಗಿಕೊಂಡು ಸುಮಾರು ಇಪ್ಪತ್ತು ವರ್ಷಗಳ ಕಾಲ K T P sorry K T F ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸಿ ಕರ್ನಾಟಕದ ಎಲ್ಲ ಲಾಡ್ಜ್ಗಳಲ್ಲಿ ಥಿಯಾಸಫಿ ಬೋಧನೆಗಳನ್ನು ಮಾಡಿರುತ್ತಾರೆ. ಇಡೀ ತಮ್ಮ ಜೀವನವನ್ನು ಥಿಯಾಸಫಿ ಮುಡಿಪಿಟ್ಟಿರುತ್ತಾರೆ. ಇವರು ಸರಳ ಜೀವನ, ಪ್ರಾಮಾಣಿಕತೆ, ಥಿಯಾಸಫಿಯಲ್ಲಿ ಆಳವಾದ ಪಾಂಡಿತ್ಯವನ್ನು ಹೊಂದಿದ್ದಾರೆ. ಸದಾ ಕ್ರಿಯಾಶೀಲವುಳ್ಳ ಚೇತನವಾಗಿರುತ್ತಾರೆ. ರವರಿಗೆ ಸತ್ಯಕಾಮ ಲಾಡ್ಜಿನ ಪರವಾಗಿ, ಎಲ್ಲ ಸೋದರ ಸೋದರಿಯರ ಪರವಾಗಿ ನಾನು ಈ ಹೊತ್ತಿನ ಒಂದು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮತ್ತೋರ್ವ ದಿವ್ಯ ಚೇತನ ಉದ್ಘಾಟಕರು ಆಗಿರ್ತಕ್ಕಂಥ ಪ್ರೊಫೆಸರ್ ಶ್ರೀಯುತ ಎ ಸಿ ಶಿಂದೇಜಿಯವರು ಕಾಲೇಜಿನಲ್ಲಿ ಪ್ರಾಣಿಶಾಸ್ತ್ರ ಅಥವಾ ಜುವಾಲಜಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಪಠ್ಯಪುಸ್ತಕಗಳನ್ನು, ಥಿಯಾಸಫಿಯ ಪಠ್ಯಪುಸ್ತಕಗಳನ್ನು ಬರೆದಿರುತ್ತಾರೆ. ಅಡಿಯಾರ್ನಲ್ಲಿ ಗ್ರಂಥಾಲಯದ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಶ್ರೀಯುತರು ನಿವೃತ್ತಿಯಾದ ನಂತರ ನಮ್ಮ ಇಂಟರ್ನ್ಯಾಷನಲ್ ಅಧ್ಯಕ್ಷಣೆಯಾದಂತಹ ರಾಧಾ ಬರ್ನಿಯರ್ಜಿ ಅವರು ಕರೆ ಕೊಟ್ಟಾಗ ನೀವು ಬಂದು ಥಿಯಾಸಫಿ ಪ್ರವಚನಕ್ಕೆ ಅಥವಾ ಪ್ರಚಾರಕ್ಕೆ ಬರಬೇಕು ಅಂತ ಅಡಿಯಾರಿಗೆ ಕರೆದಾಗ ಅವರು ಅಡಿಯಾರಿಗೆ ಬಂದು ಅಲ್ಲೇ ತಮ್ಮ ದ ಥಿಯಾಸಫಿಯ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ. ಇವರು ಥಿಯಾಸಫಿಯ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಥಿಯಾಸಫಿಯಲ್ಲಿ ಆಳವಾದ ಪರಿಣಿತಿ ಹೊಂದಿದ್ದಾರೆ. ಶ್ರೀಯುತರು ಶ್ರೀಮತಿಯವರ ಸಮೇತ ಬ್ರಹ್ಮಜ್ಞಾನದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಸರಳ, ಸೌಮ್ಯ, ಸಜ್ಜನಿಕೆಯುಳ್ಳ ವ್ಯಕ್ತಿಯಾಗಿರುತ್ತಾರೆ. ರವರಿಗೆ ಸತ್ಯಕಾಮ ಲಾಡ್ಜಿನ ವತಿಯಿಂದ ಹಾಗೂ ಇಲ್ಲಿ ಇರ್ತಕ್ಕಂಥ ಸೋದರ ಸೋದರಿಯರ ಪರವಾಗಿ ನಾನು ಅವರಿಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಅಥವಾ ಸ್ವರ್ಣ ಮಹೋತ್ಸವದ ಅಧ್ಯಕ್ಷರಾಗಿ ಶ್ರೀಯುತ ವೆಂಕಟೇಶ್ ಬಾಬುರವರು ನಮ್ಮ ಕೆ ಟಿ ಎಫ್ ಅಧ್ಯಕ್ಷರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬಂದಿಲ್ಲ. ಹಾಗೆ ನಮ್ಮ ಈಗಿನ ಒಂದು ಇದನ್ನು ಗೋಷ್ಠಿಯನ್ನು ಶ್ರೀಯುತ ಸೋದರ ಆರ್ ವಿ ವಸ್ತ್ರದ್, ರಾಷ್ಟ್ರೀಯ ಉಪನ್ಯಾಸಕರು ಹಾಗೂ ಅರ್ಥಶಾಸ್ತ್ರ ಪ್ರಾಧ್ಯಾಪಕರು, ಮತ್ತು ನಮ್ಮ ಥಿಯಾಸಫಿಯ ಗ್ರಂಥಗಳನ್ನು ಇಂಗ್ಲೀಷ್ ಭಾಷೆಯಿಂದ ಕನ್ನಡದ ಭಾಷೆಗೆ ಸುಮಾರು ಗ್ರಂಥಗಳನ್ನು ತರ್ಜುಮೆ ಮಾಡಿ ಅವರು ನಮಗೆ ಕೊಟ್ಟಿದ್ದಾರೆ. ಇವರು ತುಂಬ ಆಳವಾದ ಪರಿಣಿತಿಯನ್ನು ಥಿಯಾಸಫಿಯಲ್ಲಿ ಹೊಂದಿದ್ದಾರೆ. ಇವರಿಗೆ ನಮ್ಮ ಸತ್ಯಕಾಮ ವತಿಯಿಂದ ಹಾಗೂ ಎಲ್ಲರ ಸೋದರ ಸೋದರಿಯರ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಐವತ್ತು ವರ್ಷದ ಸುವರ್ಣ ಮಹೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂತಹ ನಮ್ಮ ಗುರುಗಳೂ ಆಗಿರ್ತಕ್ಕಂಥ, ನಾವು ಇಡೀ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಇವರನ್ನು ಕೆ ವಿ ಎಸ್ ಅಂತಲೇ ಕರೀತಾ ಇರ್ತಕ್ಕಂಥ ಹಾಗೂ ನಮ್ಮ ಮೂಡಣದ ಮುತ್ತು ಎಂದು ಕರೆಯುವಂತಹ ಒಂದು ಅದಮ್ಯ ಚೇತನ ನಮ್ಮ ಮುಂದೆ ಇದ್ದಾರೆ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಥಮ ಬಿ ಎಸ್ ಸಿಗೆ ಸೇರಿದಾಗ ನಾನು ಅವರನ್ನು ಕಂಡಿದ್ದು. ಖ್ಯಾತ ಹಿರಿಯ ವಕೀಲರು, ಅತ್ಯಂತ ಸರಳ ಜೀವಿಗಳು, ಪ್ರಾಮಾಣಿಕ ವ್ಯಕ್ತಿ ಹಾಗೂ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯಲ್ಲಿ ಮುಖ್ಯ ಜಿಲ್ಲಾ ಆಯುಕ್ತರಾಗಿ ಸೇವೆಯನ್ನು ನಿರತವಾಗಿ ಸಲ್ಲಿಸುತ್ತಿದ್ದಾರೆ. ವೃತ್ತಿಯಲ್ಲಿ ಪರಿಣಿತರು, ಪ್ರಾಮಾಣಿಕರು, ವಕೀಲ ವೃತ್ತಿಯಲ್ಲದೆ ಸಾಮಾಜಿಕ, ಸಹಕಾರ, ಕೃಷಿ, ಧಾರ್ಮಿಕ, ಶೈಕ್ಷಣಿಕ, ಸಾಹಿತ್ಯ, ಸಾಂಸ್ಕೃತಿಕ ರಂಗಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಇನ್ನು ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಅಪಾರ ಅನುಭವವುಳ್ಳ ಆದರ್ಶ ಚೇತನವಾಗಿದ್ದಾರೆ. ಶ್ರೀಯುತರಿಗೆ ಈ ಒಂದು ಸತ್ಯಕಾಮ ಲಾಡ್ಜಿನ ಪರವಾಗಿ, ಸೋದರ ಸೋದರಿಯರ ಪರವಾಗಿ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಲಾಡ್ಜಿನ ಅಧ್ಯಕ್ಷರು ಈಗಾಗಲೇ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ನಮ್ಮ ಗುರುಪುತ್ರಿಯರು ಕೂಡ ಹೌದು. ಅವರು ಥಿಯಾಸಫಿಯಲ್ಲಿ ಎಷ್ಟು ಆಳ ಹೋಗಿದ್ದಾರೆ ಅಂದರೆ ನಮ್ಮ ಗುರುಗಳಿಗಿಂತ ಜಾಸ್ತಿ ಆಳ ಹೋಗಿದ್ದಾರೆ ಅಂತ ನಮಗೆ ಭಾಸವಾಗುತ್ತೆ. ಅವರಿಗೆ ನಮ್ಮ ಸತ್ಯಕಾಮದ ವತಿಯಿಂದ ಎಲ್ಲ ಸೋದರ ಸೋದರಿಯರ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮತ್ತೊಂದು ನಮ್ಮ ಶ್ರೀನಿವಾಸಪುರ ತಾಲೂಕಿನ ಕೃಷ್ಣ ಭಗವಾನ್ ಲಾಡ್ಜಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಜಯರಾಮಪ್ಪನವರು, ಇವರು ಸಮಾಜ ಸೇವಕರು ಹಾಗೂ ರಿಟೈರ್ಡ್ ಆರ್ ಟಿ ಒ ಆಗಿದ್ದಾರೆ. ಇವರಿಗೆ ನಮ್ಮ ಎಲ್ಲರ ಪರವಾಗಿ, ನಮ್ಮ ಸತ್ಯಕಾಮ ಲಾಡ್ಜಿನ ಪರವಾಗಿ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶುಭಾಕಾಂಕ್ಷೆಗಳನ್ನು ಪಠಣ ಮಾಡುವ ನವೀನ್ ಮತ್ತು ಶ್ರೀನಿವಾಸ್ ಮತ್ತು ಎಸ್ we are ಇವರಿಗೆ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಲಾಡ್ಜಿನ ವರದಿ ಓದಲಿರುವ ನಮ್ಮ ಲಾಡ್ಜಿನ ಸೆಕ್ರೆಟರಿ ಆಗಿರ್ತಕ್ಕಂಥ ಸೋದರ ಎ ವೆಂಕಟರೆಡ್ಡಿಯವರು, ಕಾರ್ಯದರ್ಶಿಗಳು, ವಾಗ್ಮಿಗಳು, ಸರಳಜೀವಿಗಳು, ಈಗಾಗಲೇ ಭೈರವೇಶ್ವರ ಶಾಲೆಯ ನಿರ್ದೇಶಕರು ಆಗಿರ್ತಕ್ಕಂಥ ರವರಿಗೆ ನಮ್ಮ ಎಲ್ಲರ ಪರವಾಗಿ, ಸತ್ಯಕಾಮದ ಲಾಡ್ಜಿನ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮತ್ತು ಈ ಮೂರು ದಿನಗಳ ಒಂದು ಆ ವ್ಯಾಸಂಗಗೋಷ್ಠಿಯಲ್ಲಿ ಈಗಾಗಲೇ ಆ ಉಪನ್ಯಾಸಕರು ಆಕ್ ಬಂದಿದ್ದಾರೆ, ಆಸೀನರಾಗಿದ್ದಾರೆ, ನಮ್ಮ ಮುಂದೆನೇ ಇದ್ದಾರೆ. ಮೊದಲನೆಯವರು ನಾಲ್ಕು ಪ್ರಭಾವಿ ಸೂತ್ರಗಳು, ಮಾರ್ಗಜ್ಯೋತಿ ವ್ಯಾಖ್ಯಾನ ನಾಳೆ ಸೋದರ ಎಚ್ ಸಿ ಜಗದೀಶ್, ಫೆಡರೇಷನ್ ಉಪನ್ಯಾಸಕರು ಹಾಗೂ ವೃತ್ತಿಯಲ್ಲಿ ಇಂಜಿನಿಯರ್ಗಳು ಆಗಿದ್ದಾರೆ. ಅವ್ರಿಗೂ ಕೂಡ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ನಿರ್ದೇಶಕರು ಕೆ ಪಾರ್ವತಮ್ಮನವರು ಕೊಲ್ಲು, ಇದು ಒಂದರಿಂದ ನಾಲ್ಕು ನಿಯಮಗಳನ್ನು ನಮ್ಮ ಮುಂದೆ ಆ ಉಪನ್ಯಾಸ ಮಾಡಲಿದ್ದಾರೆ. ಅವ್ರಿಗೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸೋದರ ಆರ್ ವಿ ವಸ್ತ್ರದ್ ಸಾರು, ಆರ್ ವಿ ವಸ್ತ್ರದ್ ಅವರು ಥಿಯಾಸಫಿಯಲ್ಲಿ ಪರಿಣಿತರು, ವಾಗ್ಮಿಗಳು, ಹೆಚ್ಚು ಆಳವಾಗಿ ಅಂದರೆ ಸೊ ತುಂಬ ಡೆಪ್ತಾಗಿ ಹೋಗಿರ್ತಕ್ಕಂಥ ವ್ಯಕ್ತಿ. ಅವರು ಕೊಲ್ಲು ಐದರಿಂದ ಎಂಟನೇ ನಿಯಮಗಳವರೆಗೂ ನಮ್ಮ ಮುಂದೆ ಸರಳವಾಗಿ ಅವರು ಉಪನ್ಯಾಸ ಕೊಡಲಿದ್ದಾರೆ. ಅವ್ರಿಗೂ ಮತ್ತೊಮ್ಮೆ ನಾನು ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ವಿಷಯ ಆಕ್ಷೇಪಿಸು ಒಂಬತ್ತರಿಂದ ಹನ್ನೆರಡು ನಿಯಮಗಳು ಸೋದರ ಡಿ ಜೆ ಪ್ರೇಮಲೀಲಾ ಫೆಡರೇಷನ್ ಉಪನ್ಯಾಸಕರು ಗುಬ್ಬಿ, ಅವ್ರಿಗೂ ಕೂಡ ನಾನು ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತೊಮ್ಮೆ ಅಪೇಕ್ಷಿಸು ಹದಿಮೂರರಿಂದ ಹದಿನಾರು ಸು ನಿಯಮಗಳು ಸೋದರ ಎಂ ರೆಡ್ಡಪ್ಪಾಚಾರಿ ಫೆಡರೇಷನ್ ಉಪನ್ಯಾಸಕರು ಬೆಂಗಳೂರು, ನಮಗೆ ಚಿರಪರಿಚಿತರು. ನಮ್ಮ ಒಂದು ದಿನದ ವ್ಯಾಸಂಗೋಷ್ಠಿಗಳಿಗೆ ಸುಮಾರು ವ್ಯಾಸಂಗೋಷ್ಠಿಗಳಿಗೆ ಇಲ್ಲೆಲ್ಲ ಬಂದು ನಮಗೆ ಉಪನ್ಯಾಸವನ್ನು ಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಸತ್ಯಕಾಮ ವತಿಯಿಂದ ಸೋದರ ಸೋದರರ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಪರಮಗುರು ಶರಣ ಸನ್ನಿಧಿ ಈ ಒಂದು ಕುರಿತು ಉಪನ್ಯಾಸ ಕೊಡಲಿರುವ ನಮ್ಮ ದೇವಲಪಲ್ಲಿ ಲಾಡ್ಜಿನ ಅಧ್ಯಕ್ಷರು ವಿ ಜಯರಾಮಪ್ಪ ಅವ್ರಿಗೂ ಕೂಡ ಮತ್ತೊಮ್ಮೆ ನಾನು ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಏಳು ಏಳು ಇಪ್ಪತ್ತೈದು ಸೋಮವಾರ ವಿಷಯ ಮಾರ್ಗವನ್ನು ಹುಡುಕು ರತ್ನಾಕರಂ ಮಾಧವಿ, ನಮ್ಮ ಸತ್ಯಕಾಮ ಲಾಡ್ಜಿನ ಅಧ್ಯಕ್ಷರು ತುಂಬ ಸರಳವಾಗಿ ಬಿಡಿಬಿಡಿಯಾಗಿ ಹೇಳುವಂತಹ ಮನದಟ್ಟಾಗುವಂತಹ ಉಪನ್ಯಾಸವನ್ನು ಕೊಳ್ಳಿದ್ದಾರೆ. ಅವ್ರಿಗೂ ಮತ್ತೊಮ್ಮೆ ನಾನು ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಮೂರು ಮಹಾಸತ್ಯಗಳು, ಇದನ್ನು ಸೋದರ ಸಿ ರಾಜಾಶಂಕರ್ ಫೆಡರೇಷನ್ ಉಪನ್ಯಾಸಕರು ಬೆಂಗಳೂರು, ಅವರು ನಮ್ಮ ಸತ್ಯಕಾಮ ಲಾಡ್ಜಿನ ಸದಸ್ಯರು ಆಗಿರುತ್ತಾರೆ. ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮುಖ್ಯವಾಗಿ ನಮ್ಮ ಒಂದು ಒಂದು ದಿನದ ಕಾರ್ಯಕ್ರಮಗಳು, ನಮ್ಮ ಈ ಒಂದು ವ್ಯಾಸಂಗ ಗೋಷ್ಠಿಗಳನ್ನು ಪ್ರಚಾರಪಡಿಸುವ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಒಂದು ದಿನದ ವ್ಯಾಸಂಗೋಷ್ಠಿ, ಮೂರು ದಿನದ ವ್ಯಾಸಂಗಗೋಷ್ಠಿ ಚಿತ್ರಗಳ ಸಮೇತ ನಮ್ಮ ಒಂದು ವಿಷಯವನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡ್ತಾ ಇರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಈಗಾಗಲೇ ಬಂದಿದ್ದಾರೆ. ಪೂರ್ತಿ ಹೆಸರುಗಳು ನಮ್ಮ ನಾಗರಾಜು, ಚೌಡರೆಡ್ಡಿ ಮತ್ತು ಉಳಿದ ಎಲ್ಲ ವಿಷಯಗಳ ಪತ್ರಿಕೆಗಳ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಆಹ್ವಾನವನ್ನು ಬಯಸ್ತಾ ಇದ್ದೀನಿ. ಹಾಗೆ ವಿವಿಧ ಕರ್ನಾಟಕದ ವಿವಿಧ ಲಾಡ್ಜ್ಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಬಿರಾರ್ಥಿಗಳಿಗೆ, ಎಲ್ಲ ಥಿಯಾಸಫಿ ಜಿಜ್ಞಾಸುಗಳಿಗೆ, ಎಲ್ಲ ಥಿಯಾಸಫಿಯ ಆತ್ಮಚೇತನಗಳಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೈ ಗುರುದೇವ್.